ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ನಾನು ನಿಮ್ಮ ನವೀನ್ ಗೌಡ. ನಾನು ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಆಗಿದೆ ಎರಡು ನಲವತ್ತು. ಇವತ್ತು ಸಂಡೇ ಆಗಿರೋದ್ರಿಂದ ನಿನ್ನೆ ನೈಟ್ ಡ್ಯೂಟಿ ನನಗೆ ಬಿದ್ದಿತ್ತು. ಯಾವ ನೈಟ್ ಡ್ಯೂಟಿ ಅಂತ ಕೇಳ್ತಿದ್ದೀರಾ? ಪಾಪು ನೋಡ್ಕೊಳ್ಳೋ ನೈಟ್ ಡ್ಯೂಟಿ ನನಗಿತ್ತು. ಸೊ ರಮ್ಯ ಒಬ್ಬರಿಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ನೋಡ್ಕೊತಾ ಇದ್ದೆ. ಸಂಡೇ ಅಲ್ವಾ, ಲೇಟಾಗಿ ಎದ್ದೇಳ್ಬೋದು ಅಂತ ಬೆಳಗ್ಗೆ ಒಂದು ಹನ್ನೊಂದುವರೆಗೆ ಎದ್ದು ಬ್ರೇಕ್ಫಾಸ್ಟ್ ಮುಗಿಸಿ ಇನ್ನೊಂದು ರೌಂಡ್ ಮಲ್ಕೊಂಡು ಇವಾಗ ಎರಡು ಮುಕ್ಕಾಲ್ಗೆ ಎದ್ದಿದ್ದೀನಿ. ನನ್ನ ಮಗ ಎದ್ದು ಅವನೇ ಅವ್ರ ಅಜ್ಜಿ ಹತ್ರ ತಿಂಡಿ ಎಲ್ಲ ತಿನ್ಸ್ಕೊಂಡಿದ್ದ. ಇನ್ನೂ ಈಗ ಊಟ ಮಾಡಿಲ್ಲ. ಇವತ್ತು ವೆದರ್ ಬೇರೆ ಹೇಗಿದೆ ಗೊತ್ತಾ? ನೋಡಿ ಇಲ್ಲಿ ಹೇಗಿದೆ, ಎರಡು ಮುಕ್ಕಾಲಾಗಿದೆ, ಮಳೆ ಬರ್ತಾ ಇದೆ, ಫುಲ್ ರೈನ್ ಇವತ್ತು. ನನ್ನ ನಾನು ಇವತ್ತು ಎದ್ದಿಲ್ಲದೆ ಇರೋದ್ರಿಂದ ಗೇಟ್ ಬೀಗ ಕೂಡ ತೆಗ್ದಿಲ್ಲ, ಗೇಟ್ ಬೀಗ ಕೂಡ ತೆಗ್ದಿಲ್ಲ, ಹಂಗಂಗೆ ಇದೆ ಎಲ್ಲ. ಇದೊಂದು ಸಿಂಗಲ್ ಗೇಟ್ ಇದೆ, ಯಾವಾಗಲೂ ನಾವು ಗೇಟ್ ಹಾಕಿರಲ್ಲ. ಸೊ ಹಾಗಾಗಿ ಈ ಗೇಟಲ್ಲೇ ಕೆಲಸದ ಆಂಟಿ ಎಲ್ಲ ಬಂದು ಇಲ್ಲೇ ಹೋಗಿದ್ದಾರೆ. ಮಳೆ ಬರ್ತಾ ಇದೆ ಇವತ್ತು. ವೆದರು ಬೆಟ್ಟನೇ ಕಾಣಿಸ್ತಾ ಇಲ್ಲ ಇವತ್ತು, ಫುಲ್ಲು ಚಳಿ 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 ಇದೆ. ಅದಕ್ಕೆ ಟೈಮ್ ಹೆಂಗಾಯ್ತು ಅನ್ನೋದೇ ಗೊತ್ತಾಗಿಲ್ಲ, ಮಲಗ್ಬಿಟ್ಟಿದ್ದೆ ನಾನು. ಪಾಪ ಎಪ್ಸೋದು ಬೇಡ ಅಂತ ಎಪ್ಸಿಲ್ಲ. ಹಾಂ ರಮ್ಯಾ, ಫುಲ್ ಮಳೆ ಬರ್ತೈತೆ ಕಣೆ. ಹ್ಞೂ, ಫುಲ್ಲು ಫುಲ್ಲು ಮಳೆ ಬರ್ತಾ ಇದೆ. ಹ್ಞೂ ನೋಡಿ ಫ್ರೆಂಡ್ಸ್, ನಮ್ಮ ಬೆಡ್ರೂಮಿಂದ ಬೆಟ್ಟ ಎಷ್ಟು ನೀಟಾಗಿ ಕಾಣ್ತಾಯಿತ್ತು. ಆದರೆ ಇವತ್ತು ಮಳೆ ಬರ್ತಿರೋದ್ರಿಂದ ಬೆಟ್ಟನೇ ಕಾಣ್ತಾ ಇಲ್ಲ. ಇದೇನು ಮಳೆಗಾಲನ, ಚಳಿಗಾಲನ, ಬೇಸಿಗೆಗಾಲನ ಒಂದು ಗೊತ್ತಾಗ್ತಾಯಿಲ್ಲ. ನಾವು ಜನವರಿಲಿದ್ದೀವಿ. ಇನ್ನೊಂದು ತಿಂಗಳು ಕಳೆದ್ರೆ, ಶಿವರಾತ್ರಿ ಕಳೆದ್ರೆ ಇನ್ನು ಪೂರಾ ಬೇಸಿಗೆ ಸ್ಟಾರ್ಟ್ ಆಗುತ್ತೆ. ಫೆಬ್ಬಲ್ಲಿ ಶಿವರಾತ್ರಿ ಹಬ್ಬ ಬರುತ್ತೆ. ಇವಾಗ ಸಂಕ್ರಾಂತಿಗೆ ಶಂಕನ ಗಾತ್ರ ಏನೋ ಚಳಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ಚಳಿ ಏನೋ ಕಡಿಮೆ ಆಗಿದೆ, ಬಟ್ಟು ಈ ನಿನ್ನೆಯಿಂದ ಸ್ವಲ್ಪ ಚಳಿ ಜಾಸ್ತಿನೇ ಆಗಿಬಿಟ್ಟಿತ್ತು. ಸಂಕ್ರಾಂತಿ ಹಬ್ಬದ ದಿನ ಎಲ್ಲ ಕಮ್ಮಿ ಆಗಿತ್ತು. ಈ ಥರ ಇದೆ ನಮ್ಮ ಏರಿಯಾದಲ್ಲಿ ಇವತ್ತು ವೆದರು. ಇಲ್ಲಿ ಪಕ್ ಇನ್ ನಮ್ಮ ಪಕ್ಕದ ಸೈಡ್ ಹಿಂಭಾಗ ಒಂದು ಮನೆ ಆಗಿದೆ. ಇಲ್ಲೂ ಮನೆ ಆಗಿಬಿಟ್ರೆ ಸ್ವಲ್ಪ ನಮ್ಮ ಮನೆಗೆ ಗಾಳಿ ಕಡಿಮೆ ಆಗುತ್ತೆ. ಸ್ವಲ್ಪ ಇಲ್ಲಿ ಅಕ್ ಅಕ್ಕಪಕ್ಕ ಯಾವುದೂ ಮನೆಗಳಿಲ್ದಿರೋದ್ರಿಂದ ಫುಲ್ಲು ಅಲ್ಲಿ ರಿಂಗ್ ರೋಡಿಂದ ಈ ಲೈನ್ ಪೂರಾ ಮನೆಗಳಿಲ್ಲ, ಹಾಗಾಗಿ ಗಾಳಿ ಜಾಸ್ತಿ. ವೆದರು ಬೇರೆ ಹಿಂಗಿರೋದ್ರಿಂದ ರಮ್ಯ ಅವರು ಇವತ್ತು ಲೇಟಾಗಿ ಈಗ ಫ್ರೆಶ್ ಅಪ್ ಆಗಿ ಬಂದು ಕೂತಿದ್ದಾರೆ. ಪಾಪ ಡೈಲಿ ವ್ಲಾಗ್ನ ಮಾಡಬೇಕು, ಒಂದಿನ ನಾನು ಮಿಸ್ ಮಾಡ್ದಂಗೆ ಅಂತ ಅವಾಗ ವಿಡಿಯೋ ಮಾಡ್ತಿದ್ದವರು. ಇವಾಗ ವಿಡಿಯೋನೂ ಇಲ್ಲ, ಫೋನೂ ಇಲ್ಲ. ಮಗ ರೆಸ್ಟ್ ಕೊಟ್ಟರೆ ಸಾಕು, ರೆಸ್ಟ್ ಆರಾಮ್ಸೆ ಇದ್ಬಿಡವ ಅನ್ನಂಗೆ ಆಗ್ಬಿಟ್ಟಿದೆ ಅವ್ರಿಗೂ.
ಫೋನು ಇಲ್ಲ, ಮೆಸೇಜ್ ಇಲ್ಲ. ನಂಗೆ ಯಾರ ಹತ್ರನೂ ಯಪ್ಪ, ನಮ್ಮ ಅಕ್ಕ ನಾನು ದಿನಕ್ಕೆ ಎಷ್ಟು ಸಲ ಮಾತಾಡ್ತಾ ಇದ್ವಿ ಅಂತಂದರೆ
ನಾನು ಹುಸಿ ಬೈತಾ ಇರಲಿಲ್ಲ, ಅದೇನು ಯಾವಾಗಲೂ ನಿಮ್ಮ ಅಕ್ಕ ನೀನು ಬಿಡಲ್ಲ, ನೀನು ನಿಮ್ಮ ಅಕ್ಕನ ಬಿಡಲ್ಲ ಅಂತ.
ಯಾವಾಗಲೂ ಫೋನಲ್ಲಿ ಯಾವ ಅಂದಿದ್ದಕ್ಕೆಲ್ಲ ಫೋನಲ್ಲಿ ಮಾತಾ. ಈಗ ನಾನು ಎದ್ದೇ ಇರಲ್ಲ ಬೆಳಿಗ್ಗೆ ಹೊತ್ತು. ಅವಳು ಫೋನ್ ಒಂದ್ಸಲ ಮಾಡ್ತಾಳೆ, ನಾನು ಎತ್ತಿಲ್ಲ ಅಂದರೆ ಅವಳು ಗೊತ್ತಾಗ್ಬಿಡುತ್ತೆ, ಓ ರಾತ್ರಿ ಸರಿಯಾಗಿ ಮಾಡೋಳೆ, ಅದಕ್ಕೆ ಅವಳು ಫೋನ್ ಎತ್ತುತ್ತಾರ ಅಂತ ಅಂದ್ಕೊಂಡು.
ಜಾಗರಣೆ ಆಗಿರುತ್ತೆ ಅಂತ.
ಈ ವ್ಲಾಗ್ ಮಾಡೋದೆಲ್ಲಿ ಒಂಥರ ಮಂಕ್ ಮಂಕ್ ಹಂಗೆ ಇರುತ್ತೆ. ಈಗಲೂ ನೋಡಿ, ನಾನು ಈಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದು. ರಾತ್ರಿ ನಿದ್ರೆ ಆಗಿಲ್ವಲ್ಲ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೂ ಎದ್ದೇಳಲ್ಲ, ಬಿಟ್ಬಿಟ್ರೆ ಸಾಕಪ್ಪ ನಮ್ಮಮ್ಮ ತಿಂಡಿ ತಿಂಡಿ ಅಂತ ಕೂಗ್ತಾನೆ ಇರ್ತಾರೆ, ಎದ್ದೇಳು ಎದ್ದೇಳು ಅಂತ. ನನಗೆ ಕಣ್ಣೇ ಬಿಡೋಕ್ಕಾಗ್ತಾರಲ್ಲ, ನಂಗೆ ಯಾವ ತಿಂಡಿನೂ ಬೇಡ ಊಟನೂ ಬೇಡ, ನಿದ್ರೆ ಒಂದಿದ್ರೆ ಸಾಕಪ್ಪ ಅಂತ ಅಂದ್ಬಿಟ್ಟು ಮಲ್ಕೊಂಡಿರ್ತೀನಿ. ಆಮೇಲೆ ಲೇಟಾಗಿ ಎದ್ದೆ, ಲೇಟಾಗಿ ಎದ್ದು ತಿಂಡಿ ಮಾಡಿದೆ. ಈಗ ನೋಡಿ ಹೆಂಗೆ ಮಲ್ಕೊಂಡವನೆ ನನ್ನ ಮಗ,
ಸಿಗ್ನಲ್ ಸಿಗ್ನಲ್ ಕೊಟ್ಟೆ ಇವಾಗ ಹ್ಞೂ ಅಂತ.
ಏನು ಕಂಪ್ಲೇಂಟು ನನ್ನ ಮೇಲೆ ಅಂತ. ಆಯ್ತು ಆಯಿತು ಸಮಾಧಾನ ಆಯಿತು, ಏನು ಹೇಳಲ್ಲ ಸುಮ್ಮನೆ ಆಯಿತಾ. ಯಾವ ತಿಂಡಿನೂ ಬೇಡ ಅನಿಸ್ತಾ ಇರುತ್ತೆ. ಚೆನ್ನಾಗಿ ನಿದ್ರೆ ನಿದ್ರೆ ಆದಮೇಲೆ ಮತ್ತೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಮತ್ತೆ ಆಗ್ತಾನೆ ಇಲ್ಲ, ಕಣ್ಣೇ ಬಿಡೋಕೆ ಆಗ್ತಿಲ್ಲ ನನಗೆ. ಮತ್ತೆ ಮಲ್ಕೊಂಡ್ಬಿಟ್ಟಿದ್ದೆ. ಈಗ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆದೆ. ಸೊ ನೀವು ಹಿಂದೆ ನೋಡ್ತಾ ಇರ್ಬೋದು ಫೋಟೋ, ಈ ವಾಲ್ಗೆ ಹಾಕ್ತೀವಿ ಅಂತೆ.
ಲಾಸ್ಟ್ ಟೈಮ್ ನಾನು ಅವ್ರಿಗೆ ತೋರಿಸಿದೆ ಇಲ್ಲಿಗೆ ಹಾಕ್ತೀನಿ ಅಂತ. ಸೊ
ಸೊ ಆ ಫೋಟೋ ಅಲ್ಲಿಗೆ ಹಾಕಿದ್ದಾರೆ, ಚೆನ್ನಾಗಿ ಕಾಣ್ತೈತೆ, ಒಂಥರ ಕಲರ್ಫುಲ್ಲಾಗಿ ಕಾಣ್ತೈತೆ. ಅಂದರೆ ಇದು ವಾಲ್ ಪೇಂಟ್ ಎಲ್ಲ ವೈಟ್ ಆ ಥರ ಇರೋದ್ರಿಂದ ಅದೊಂಥರ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು.
ಹ್ಞೂ
ಸೊ ಮತ್ತೆ ಫ್ರೆಂಡ್ಸ್ ಇನ್ನೇನು ಸಮಾಚಾರ? ಈಗ ಒಂಥರ ಹೆಂಗಪ್ಪ ಎಷ್ಟೊತ್ತಿಗೆ ಮುಗಿಯುತ್ತೆ ಬಾಣಂತನ ಅಂತ ಅನ್ಸ್ಬಿಟ್ಟೈತೆ.
ಒಂದು ಕಡೆ ಆ ಚಿಕ್ಕ ಮಗುದ ಗೋಲ್ಡ್ ತಡ್ಕೊಬಿಡೋಣ, ನಮ್ಮ ಅಥರ್ವನೂ ಸ್ವಲ್ಪ ಗೋಲ್ಡ್ ಕೊಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟವನೀಗ.
ಇವನೇನು ಫ್ರೆಂಡ್ಸ್, ಒಂದಿನ ನಾನು ನೈಟ್ ರೂಟೀನ್, ಆ ಹೋಲ್ ನೈಟ್ ಯಾವ ಥರ ಇರುತ್ತೆ ಅಂತ ನಾನು ವ್ಲಾಗ್ ಮಾಡ್ತೀನಿ.
ಹಾಂ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಮಾಡೋಣ ಖಂಡಿತ.
ಯಾಕಂದರೆ ನಾನು ನಗು ಬರ್ತಾ ಇರುತ್ತೆ. ಒಂದಿನ ನಮ್ಮಮ್ಮ ಇರ್ತಾರೆ, ನವೀನ್ಗೆ ನಾಳೆ ರಜೆ ಇದೆ ಆಫೀಸಿಲ್ಲ ಅಂತಂದಾಗ ನವೀನ್ ಬರ್ತಾರೆ. ಸೊ ಅವಾಗ ರುಟೀನ್ ಹೆಂಗಿರುತ್ತೆ, ನಾವು ಮುಖ ಮುಖ ನೋಡ್ಕೊಂಡು ಹೆಂಗೆ ಮಾತಾಡ್ಕೊತಾ ಇರ್ತೀವಿ, ಮತ್ತು ನಮ್ಮ ಅಥರ್ವ ಹೆಂಗೆ ಕೊಟ್ಲೆ ಕೊಡ್ತಾನೆ. ಈಗ ಅವ್ರ ಪಪ್ಪ ಏನೋ ಆಯಿತು ನಂಗೆ ಮಧ್ಯ ಮಧ್ಯ ನನಗೆ ಹೆಲ್ಪ್ ಆಗಬೇಕು ಅಂತ ಬ ಬರ್ತಾರಲ್ವ, ಇವನು ಏನು ಮಾಡ್ತಾನೆ ಗೊತ್ತಾ, ನನ್ನ ಪಪ್ಪ ಜೊತೆನೇ ಮಲ್ಕೋಬೇಕು ಅಂತ ಅನ್ಕೊಂಡು ಜೊತೆಗೆ ಬಂದ್ಬಿಡ್ತಾನೆ. ಆ ಮಗು ಒಂಚೂರು ಒಳ್ಳೆ ಟ್ವಿನ್ಸ್ ಮಕ್ಳನ್ನ ಹ್ಯಾಂಡಲ್ ಮಾಡ್ತಾ ಇದ್ದೀನೇನೋ ಅನ್ನೋ ಥರ ಫೀಲ್ ಆಗ್ಬಿಡುತ್ತೆ ನನಗೆ. ಏನಾಗುತ್ತೆ ಗೊತ್ತಾ, ಆ ಮಗು ಏನಾದರೂ ಅಳೋದಕ್ಕೆ ಶುರು ಮಾಡಿದ್ರೆ ಇವನು ಜೊತೆಗೆ ಅಳೋದಕ್ಕೆ ಶುರು ಮಾಡೋದು ಪಪ್ಪ ಅಂತ ಅನ್ಕೊಂಡು, ಇವನು ಶುರು ಮಾಡಿದ್ರೆ ಇವನು ಶುರು ಮಾಡ್ತಾನೆ, ಇವನೇನಾದರೂ ಅಳೋದಕ್ಕೆ ಶುರು ಮಾಡಿದ್ರೆ ಅದಕ್ಕೆ ಎಚ್ಚರ ಆಗ್ಬಿಡುತ್ತೆ.
ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನನ್ನ ಮಗನಿಗೆ ಲೈಟ್ಸ್ ಇದ್ದರೆ ನಿದ್ರೆ ಬರಲ್ಲ ಅವನಿಗೆ. ಒಂದು ಹಾಂ ಸೇಮ್
ಸೇಮ್ ಇವ್ರ ಥರ ಅದೆಷ್ಟು ಕಷ್ಟದಲ್ಲಿ ಈಗ ಅಂದರೆ ಒಂದು ಝೀರೋ.
ಅದು ಒಂದು ಝೀರೋ ಲೈಟ್ ಹಾಕಿರ್ತೀವಲ್ಲ, ಅಷ್ಟು ಬೆಳಕಿದ್ರು ಅವ್ನಿಗಾಗಲೇ ಎಚ್ಚರ ಆಗ್ಬಿಡುತ್ತೆ.
ಅಯ್ಯೋ ಹಂಗೆ ಅನ್ಕೊಂಡು ಏನಾಗುತ್ತೆ ಕೇಳಿ ಹೇಳ್ತಾ ಇದ್ದೆ ನಾನು, ಏನೇನೋ ಅರ್ಧ ಮಧ್ಯಕ್ಕೆ ನಿಲ್ಲಿಸ್ಬಿಡ್ತೀಯಲ್ಲ ನವೀನ್, ನಂಗೆ ಮರ್ತೇ ಹೋಗ್ಬಿಡುತ್ತೆ.
ನನಗೂ ಮರ್ತೋಗುತ್ತೆ ಅಂತ ಮಧ್ಯದಲ್ಲಿ ಏನೋ ಮಾತಾಡಿರ್ತೀನಿ, ನೀವಾಗ ಅದನ್ನೇ ನೆನಪಿಸ್ಕೊತಾ ಇರಬೇಕು, ಏನು ಈಗ ಸ್ಟಾಪ್ ಮಾಡಿದ್ದೀನಲ್ವ, ನೆಕ್ಸ್ಟ್ ಏನು ಮಾತಾಡಬೇಕು ಅಂತ.
ಓ ನಾನು ನೀನು ಏನು ಹೇಳ್ತೀಯ ಅಂತ ಕೇಳಿಸ್ಕೊತಿರ್ತೀನಿ ಆಯ್ತಾ.
ಹ್ಞೂ
ಇವನೇನಾಗ್ಬಿಡುತ್ತೆ, ಒಳ್ಳೆ ಟ್ವಿನ್ಸ್ ಮಕ್ಳ ಥರ ಆಗ್ತಿರುತ್ತೆ. ಅವ್ನು ಹತ್ತಿದ ತಕ್ಷಣ ಇವ್ನು ಶುರು ಮಾಡ್ಕೊತಾನೆ, ಇವ್ನು ಹತ್ತಿದ ತಕ್ಷಣ ಅವ್ನು ಶುರು ಮಾಡ್ ಅವನು ಚಿಕ್ಕವನು ಯಾವ ಥರ ಅಂದರೆ ಸೇಮ್ ನನ್ನ ಥರ. ಇವ್ರಿಗೆ ಲೈಟೇ ಇವ್ರಿಗೆ ಇದ್ರೆ ಆಗಲ್ಲ, ನಿದ್ರೆ ಬರಲ್ವೋ ಅದೇ ಥರ ಅಥರ್ವನ್ಗೆ ಒಂದು ಸಣ್ಣ ಲೈಟ್ ಇದ್ರೆ ಅವ್ನಿಗೆ ನಿದ್ರೆ ಬರಲ್ಲ. ಬಟ್ ನನಗೆ ಹಂಗಿಲ್ಲ. ಬಟ್ ನಂದು ವಿಷಯ ಏನು ಅಂದರೆ ಸೌಂಡ್ ಹಾಕ್ಬಾರ್ದು, ಒಂದೇ ಒಂಚೂರು ಸೌಂಡ್ ಆದರೂ ಕೂಡ ಇರಬೇಕು, ಪಿನ್ ಡ್ರಾಪ್ ಸೈಲೆನ್ಸ್ ಇರಬೇಕು.
ಪಿನ್ ಡ್ರಾಪ್ ಸೈಲೆಂಟು.
ಒಂಚೂರು ಸೈಲೆಂಟ್ ಇದು ನಾಯ್ಸ್ ಆಗಿಬಿಟ್ರು ಕೂಡ ನಂಗೆ ಎಚ್ಚರ ಆಗ್ಬಿಡುತ್ತೆ, ನಿದ್ರೆ ಬರಲ್ಲ. ಸೇಮ್ ಇದು ನನ್ನ ಕೇಸು. ನಾನು ಹೆಂಗೆ ಒಂಚೂರು ಸೌಂಡ್ ಆಗಿದ ತಕ್ಷಣ ಎಚ್ಚರ ಆಗ್ಬಿಡ್ತೀನೋ, ನಿದ್ರೆ ಮಾಡಲ್ವೋ. ಇವನೇನಾದರೂ ಒಂಚೂರು ಕುಯ್ ಪೈ ಅಂತ ಅಥರ್ವ ಒಂಚೂರು ಸೌಂಡ್ ಮಾಡಿದ್ರೆ ಇವನಾಗಲೇ ಎದ್ದೇ ಬಿಡ್ತಾನೆ. ನನಗೆ ಹಬ್ಬ ಅಂತ ಅನ್ಸುತ್ತೆ.
ಒಂದ್ ನಿಮಿಷ.
Tie mummy.
Tiger mummy ಅಂತೆ,
Elephant Naveen.
Naveen ಅಂತೆ ಎಲಿಫೆಂಟು,
Cheetah Swami mummy.
Cheetah ಸೌಮ್ಯ ಮಮ್ಮಿ ಅಂತೆ. ಆಮೇಲೆ
Simha Tadappa.
ಸಿಂಹ ದೊಡ್ಡಪ್ಪ. ನಾಲ್ಕು ಅನಿಮಲ್ಸ್ ಇಟ್ಕೊಂಡವನೆ, ಒಂದೊಂದನ್ನು ಒಬ್ಬೊಬ್ರಿಗೆ ಹೇಳ್ಬಿಟ್ಟು. ನಿಮ್ಮ ಡ್ಯಾಡಿ ಆನೆನಾ?
ನಾನು ಎಲ್ಲಿ ನಾನು
ಯಾವ ಆ್ಯಂಗಲಿಂದ ಆನೆ ಥರ ಕಾಣ್ತಾರಪ್ಪ ನಿಮ್ಮಪ್ಪ?
Naveen.
Naveen ಆನೆನಾ?
Oh.
ಓ ಸರಿ ಸರಿ.
ನಿಂಗೆ ನವೀನ್ ಇಷ್ಟನಾ ರಮ್ಯ ಇಷ್ಟನಾ?
Naveen ನಮ್ಮ ಮಮ್ಮಿ.
ಬರೀ ನನ್ನ ಮಾನಮರ್ಯಾದೆ ಕಳೀತಾನೆ ಅಂತ ಅಂತಿದ್ದೆ, ಅಷ್ಟ್ರಲ್ಲಿ ಮಮ್ಮಿ ಅಂತ ಅಂದ್ಬಿಟ್ಟ. ಸೊ ಫ್ರೆಂಡ್ಸ್, ಹಿಂಗಾಗಿದೆ ಕತೆ. ನಾನು ಏನೇನೋ ಅನ್ಕೊಂಬಿಟ್ಟಿದ್ದೆ ಗೊತ್ತಾ ಪ್ರೆಗ್ನೆನ್ಸಿಯಲ್ಲಿ. ಲಾಸ್ಟ್ ಮಂತು ಏನು ಪ್ರೆಗ್ನೆಂಟ್ ಅಂದರೆ ಇವು ಡೆಲಿವರಿ ಆದಮೇಲೆ ನಾನು ಡೆಲಿವರಿ ವ್ಲಾಗಿಂದ ಹಿಡಿದು ನಾನು ನನ್ನ ವೀವರ್ಸಿಗೆ ಫುಲ್ ಕನೆಕ್ಟ್ ಆಗಿರಬೇಕು, ನಾನು ಡೈಲಿ ವ್ಲಾಗ್ ಮಾಡಬೇಕು, ನನ್ನ ಬಾಣಂತನ ಯಾವ ಥರ ಆಗ್ತಾಯಿದೆ, ಫುಡ್ ರುಟೀನ್ ಯಾವ ಥರ ಇರುತ್ತೆ, ಮಾರ್ನಿಂಗ್ ರುಟೀನ್ ಯಾವ ಥರ ಇರುತ್ತೆ, ಈವ್ನಿಂಗ್ ರುಟೀನ್ ಯಾವ ಥರ ಇರುತ್ತೆ, ಏನೇನೋ ಅಂದ್ಕೊಂಡಿದ್ದೆ ಅಂದ್ಕೊಂಡಿದ್ದು. ಬಟ್ ಅದರಲ್ಲಿ ಒನ್ ಪರ್ಸೆಂಟು ನಂಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಅಯ್ಯಪ್ಪ, ಹಿಂಗೆ ಗೊತ್ತಿರಲಿಲ್ಲ ನನಗೆ. ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಕಂಪೇರ್ ಮಾಡಿದ್ರೆ
ಯಾಕೆಂದರೆ ಒಂದು ನಿಮಿಷ, ಯಾಕೆ ಅಂದರೆ ನಮ್ಗೆ ಈ ಥರ ಅನುಭವ ಆಗಿರಲಿಲ್ಲ. ನಮ್ಮ ಅಥರ್ವ ಈ ಥರ ಕ್ವಾಟ್ಲೆ ಕೊಟ್ಟವನೇ ಅಲ್ಲ.
ಅವನು ರಾತ್ರಿ ಹೊತ್ತು ಮಲಗ್ತಾ ಇದ್ದ, ಹಾಲು ಕುಡಿಯೋದಕ್ಕೆ ಎದ್ದೇಳೋದು, ಮಲ್ಕೊಳ್ಳೋದು, ಎದ್ದೇಳೋದು, ಬೆಳಿಗ್ಗೆ ಹೊತ್ತು ಅಷ್ಟೇ ಅವನು ತೊಂದರೆ ಕೊಡ್ತಾ ಇರಲಿಲ್ಲ.
ಹ್ಞೂ
ಸೊ ನಾನು ಅದೇ ಥರ ಫೀಲಲ್ಲಿದ್ದೆ, ಓ ನನ್ನ ಮಗ ಎಷ್ಟು ಅದು ಹೆಂಗಾಯ್ತು ಅಂತಲೇ ಗೊತ್ತಾಗಲಿಲ್ಲ. ಆ ಥರ ಒಂದು ಇದರಲ್ಲಿ ಮೂರು ತಿಂಗಳು, ಯೂಶ್ವಲಿ ಮೂರು ತಿಂಗಳವರೆಗೆ ಮಕ್ಕಳು ಈ ಥರ ಅಂತಾರಲ್ವ, ಇವನು ಹಂಗೆ ಅಂದ್ಕೊಂಡಿದ್ದೆ. ಆದರೆ ಇವನೇ ಬೇರೆ. <laughs> ನವೀನ್ ಯಾವಾಗಲೂ ಅಥರ್ವ ನಂತರ ನಂತರ ಅಂತಿರ್ತಾರೆ, ಇವನು ನಿನ್ನ ಥರ ಅಂದರೆ ನೋಡೋದಕ್ಕೆ ಎಲ್ಲರೂ ಕಮೆಂಟ್ ಮಾಡಿದ್ದೀರಾ ನವೀನ್ ಥರ ಅಂತ. ಬಟ್ ಇವರೆಲ್ಲ ಹೇಳೋದು ಅಂದರೆ ಒಂದು ಸೇಮ್ ನೇಚರ್ ಎಲ್ಲ ನಿನ್ನ ಥರ.
ಬುದ್ಧಿ ಇದೆಲ್ಲ ಅಥರ್ವ ನಂತರ ಎಲ್ಲ
ಹೌದಾ? ನೀನು ಪಪ್ಪನ ಥರನಾ ಮಮ್ಮನ ಥರನಾ?
ಸ್ವಲ್ಪ
ನಮ್ಮ ತರ.
ಮಮ್ಮಿ ಥರ ಅಂತೆ ಫ್ರೆಂಡ್ಸ್. ಆಮೇಲೆ ನಾನು ಈ ವಿಡಿಯೋದಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ನ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ. ನವೀನ್, ಕೈ ನೋವು ಬರ್ತಿಲ್ವ ನಿಂಗೆ?
ಖಂಡಿತ ನೋಯ್ತಾ ಇದೆ.
ಮತ್ತು ಸ್ಟ್ಯಾಂಡ್ಗೆ ಏನಾದರೂ ಹಾಕಿ.
ಒಂದು ನಿಮಿಷ ಹಾಕ್ತೀನಿ. ಪಾಪ ಅಲ್ಲಿ ಸ್ಟ್ಯಾಂಡ್ ಎತ್ತು ಬಿಡು, ನಾನೇ ತರ್ತೀನಿ. ಮೇಲ್ಗಡೆ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಹ್ಞೂ ಮೇಲಿದೆ.
ಮೇಲ್ಗಡೆ ಇದೆ ಅನ್ಸುತ್ತೆ.
ಅಮ್ಮ ಏನು ಮಾಡ್ತಿದ್ಯಾ?
ಪಾತ್ರೆ ಇದ್ವಲ್ಲ ತೊಳೆದ್ಬಿಡೋಣ ತಂಗಿ.
ಹ್ಞೂ ಏನು ಅನ್ನಿಸ್ತೈತೆ ಅಥರ್ವಂಗೆ ಫಸ್ಟ್ ಪ್ರೆಗ್ನೆನ್ಸಿಲಿ, ಅಂದರೆ ಅಥರ್ವ ಹುಟ್ಟಿದಾಗ ಬಾಣಂತನ ಮಾಡಿದ್ದಕ್ಕೂ ಇವಾಗ ಮಾಡ್ತಿರೋದಕ್ಕೂ?
ಅಥರ್ವ ಹತ್ಪಟ್ಟು ಆಸೆ.
<laughs> ನೋಡಿ ಫ್ರೆಂಡ್ಸ್, ಎಲ್ಲರದು ಅದೇ ಒಪಿನಿಯನ್.
ಅವ್ನು ಅಳ್ತಾ ಇರಲಿಲ್ಲ, ನೈಟು ಅಳ್ತಿರ್ಲಿಲ್ಲ ಅವನು, ಬೆಳಗ್ಗೆ ಹೊತ್ತು ಅಳ್ತಿರ್ಲಿಲ್ಲ.
ಅತ್ ಹ್ಞೂ
ಇವನಂತೂ ಬುಟ್ಟ ಬಾಯ್ ಬುಟ್ಟಂಗೇನೆ,
<laughs> ಅದು ಒಂದು ಮೂರು ತಿಂಗಳ ತನಕ ಕೆಲವು ಮಕ್ಕಳು ಅದೇ ಥರ ಅಂತಾರಲ್ವಾ, ಕೆಲವು ಮಕ್ಕಳು ಸುಮ್ಮನೆ ಮಲ್ಕೋತಾರಂತೆ.
ಬುಟ್ಟ ಬಾಯ್ ಬುಟ್ಟಂಗೇನೆಯ. ಕೆಲವು ಮಕ್ಕಳು ಹಂಗೆ. ಅದು ನಮ್ಮ ಮಕ್ಳು ಇಷ್ಟು ಹೊಟ್ಟೆ ಉರ್ಸಿಲ್ಲ, ಇವನಷ್ಟು.
ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ಮಕ್ಕಳು ಅಂದರೆ ನಾವುಗಳು, ನಾವು ಮೂರು ಜನನೂ ಯಾರೂ ಈ ಥರ ಹಿಂಸೆ ಕೊಟ್ಟಿಲ್ಲ, ರಾತ್ರಿ ಹೊತ್ತೆಲ್ಲ ಹಿಂಗೆ ಎದ್ದೇಳೋದು.
ಹ್ಞೂ ಇಷ್ಟು ಮಟ್ಟಿಗೆ ಅಳ್ತಾ ಇರಲಿಲ್ಲ. ಅದಿಲ್ಲ, ಕೈ ಕಾಲು ಬಡ್ಕೊಂಡು ಅವೇ ಮನಿಕೊಳ್ಳೋವು.
ಆ್ಯಕ್ಚುಲಿ ಇನ್ನೊಂದೇನು,
ಒಂದು ಎರಡು ಅಷ್ಟೇ.
ಏನು ಒಂದು ಎರಡು ಪಾ ಮಮ್ಮಿ kitchen organise ಮಾಡಬೇಕು, ಹೋಮ್ tour ಮಾಡಬೇಕು, ಇನ್ನೂ ಬೇಜಾನಿದೆ.
I I five R B V I I U
ಇನ್ನೇನು ನಿದ್ದೆ ಮಾಡೋದು, ಹಾಲು ಕುಡಿಯೋದು, ಅಳೋದು, ಈ ಮೂರು ಕೆಲಸ ಅಂತೂ ಮಾಡ್ತಿರ್ತಾನೆ.
ಹ್ಞೂ ಅವ್ನು ಮಾಡೋದೇ ಮೂರು ಕೆಲಸ.
ಮೂರು ಕೆಲಸ.
ಒಂದು ಹಾಲು ಕುಡಿತಾನೆ, ಒಂದು ನಿದ್ರೆ ಮಾಡ್ತಾನೆ, ಇನ್ನೊಂದು ಅಳ್ತಾನೆ.
ಅಳ್ತಾನೆ.
ಈ ಮೂರು ಕೆಲಸ ಮಾಡ್ತಾನೆ ನನ್ನ ಮಗ ಈಗ.
ಇದು
ಇನ್ನೊಂದು ಮಾಡ್ತಾನೆ, ಮೋಷನ್ ಮಾಡಲ್ವಾ?
ಏನು ಅದ್ಯಾಕೆ ಸುಸು ಮಾಡಲ್ವಾ ಅವನು?
ಅದು ಹಾಲು ಕುಡಿಯೋದು ಹೇಳಿದ್ಮೇಲೆ ಮೋಷನ್ ಮಾಡೋದು.
ವಾಂತಿ ಮಾಡ್ಕೊಳಲ್ವಾ?
ಹಾಂ, ಅದು ಕಾಮನ್ ತಾನೆ.
ವಾಂತಿನೂ ಮಾಡ್ತಿರ್ತಾನೆ,
ಹ್ಞೂ, ಮಗು ಅಂದಮೇಲೆ ಅದೆಲ್ಲ ಒಂದಷ್ಟು ತಿಂಗಳು.
ವಾಂತಿನೂ ಮಾಡ್ಕೊತಾನೆ.
ಕೈ ಹಾಕತ್ತಾನ ನೋಡು, ಹೆಗ್ಲು ಮೇಲೆ ಕೈ ಹಾಕೊಂಡು ಫ್ರೆಂಡ ನೀನು?
ಫ್ರೆಂಡ್ ಅವನು. ಹ್ಞೂ, ಮಮ್ಮಿಗೆ ಫ್ರೆಂಡ್ ಅವನು.
ಹ್ಞೂ ಹ್ಞೂ. ಸೊ ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ನಿಮ್ಗೆ ಒಂದು ವಿಷಯ ಶೇರ್ ಮಾಡಬೇಕು ಈ ವ್ಲಾಗಲ್ಲಿ ಅಂತ ಅಂದ್ಕೊಂಡೆ. ಜಸ್ಟ್ ಹಾಗೆ ವ್ಲಾಗ್ ಮಾಡೋದಕ್ಕಿಂತ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಸೊ ಕೆಲವ್ರಿಗೆ ಗೊತ್ತಿರುತ್ತೆ ಅನಿಸುತ್ತೆ, ಟಿ ನರಸೀಪುರ ಹೋಗೋ ರೋಡಲ್ಲಿ ಗರ್ಗೇಶ್ವರಿ
ಟಿ ನರಸೀಪುರ ಸೇರೋಕ್ಕಿಂತ ಮುಂಚೆನೇ ಸಿಗುತ್ತೆ.
ಹಾಂ ಗರ್ಗೇಶ್ವರಿ ಅನ್ನೋ ಊರ ಬಗ್ಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಅಲ್ಲಿ ಗಣಪತಿ ಬಗ್ಗೆ ನಾನು ಕೆಲವು ಒಂದು ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನಾನು ದೇವಸ್ಥಾನಕ್ಕೆ ಹೋದಾಗ ಕೆಲವು ಸಲ ಶೇರ್ ಮಾಡ್ಕೊಂಡಿದ್ದೀನಿ. ಮೇ ಬಿ ಗೊತ್ತಿಲ್ಲದೆ ಇರೋರಿಗೆ ಇದು ಅನುಕೂಲ ಆಗ್ಬೋದು. ಸೊ ಆ ದೇವಸ್ಥಾನದ ಬಗ್ಗೆ ನಾನು ಹೇಳಲೇಬೇಕು. ಏನಂತಂದರೆ ಅಲ್ಲಿ ಯಾವ್ಯಾವ ವಾರ ಇರುತ್ತೆ? ಭಾನುವಾರ ಇರುತ್ತೆ, ಭಾನುವಾರ ಇರುತ್ತೆ, ಸಂಡೇ ಇರುತ್ತೆ, ಶನಿವಾರ ಇರಲ್ವೋ ಏನೋ ಗೊತ್ತಿಲ್ಲ, ಸಂಡೇ ಇರುತ್ತೆ.
ಶನಿವಾರ ಇರಲ್ಲ ಅನಿಸುತ್ತೆ.
ಆಮೇಲೆ ಇನ್ನೊಂದು ಯಾವುದೋ ವಾರ ಇರುತ್ತೆ. ವಾರದಲ್ಲಿ ಎರಡು ದಿನನೋ ಮೂರು ದಿನನೋ ಇರುತ್ತೆ.
ಹ್ಞೂ, ಸಂಡೇ.
ಸಂಡೇ ಇರುತ್ತೆ.
ಹ್ಞೂ, ಹೌದು
ರಜದ ದಿನ ನಾವು ಹೋಗಿದ್ವಲ್ಲ, ಹಾಂ, ಅದು ಬಿಟ್ಟು ಮಧ್ಯದಲ್ಲಿ ಹೋದಾಗ ಇರಲಿಲ್ಲ.
ಹೌದು.
ಸೊ ದೇವಸ್ಥಾನ ಓಪನ್ ಇರುತ್ತೆ, ಆದರೆ ಗಣೇಶ ವಿಗ್ರಹ ಇರುತ್ತೆ ಅಲ್ಲಿ. ಅದನ್ನು ಎತ್ತೋದಕ್ಕೆ ಈ ದಿನ ಪರ್ಟಿಕ್ಯುಲರ್ ಆಗಿ ಆ ದಿನದಲ್ಲೇ ಅಂತಲೇ ಇರುತ್ತೆ.
ಫಿಫ್ಟಿ ರುಪೀಸ್ ಕಾಣಿಕೆ ಇಡಬೇಕು, ಕಾಣಿಕೆ ಇಟ್ಟು ಎತ್ತಬೇಕು. ಅದು ನಮ್ಮದು ಕೆಲಸ ಏನಾದರೂ ಆಗುತ್ತೆ, ನಾವೇನು ಅನ್ಕೋತೀವಿ ಮನಸ್ಸಲ್ಲಿ ಅದು ಆಗುತ್ತೆ, ನೆರವೇರುತ್ತೆ ಅನ್ನೋದಾದರೆ ಆ ಗಣೇಶನ ಇಟ್ಕೊಂಡು ಎತ್ತಿದಾಗ, ಪಾಪ ಇರು ಮಗನೇ, ಗಣೇಶನ ಇಟ್ಕೊಂಡು ಮೇಲೆ ಎತ್ತಿದಾಗ ಅದು ಹೂವಿನ ಥರ ಬರುತ್ತೆ ಮೊದಲನೇ ಸಲ.
ಸುಮ್ಮನೆ ಮಗು. ಅಂದರೆ ತುಂಬ ನಮಗೆ ಭಾರ ಅಂತಲೇ ಅನ್ಸಲ್ಲ, ಹಿಂಗೆ ಎತ್ತಿದ ತಕ್ಷಣ ಹೂ ಥರ ಬಂದ್ಬಿಡುತ್ತೆ.
ಹ್ಞೂ,
ನೆಕ್ಸ್ಟ್ ಹೇಳ್ತಾರೆ ಅವರು, ನಿಮ್ಮ ಕೆಲಸ ಆಗುತ್ತೆ ಅನ್ನೋದಾದರೆ ಬೇಡಪ್ಪ, ನೀನು ಅಲ್ಲೇ ಕೂತ್ಕೊ ಅಂತ ಅಂದರೆ ಆ ಗಣೇಶನ ನೀವು ಎತ್ತಿದ್ರೆ ಅದು ಖಂಡಿತವಾಗ್ಲೂ ಬರೋದಿಲ್ಲ.
ಗಟ್ಟಿಯಾಗಿ ಅಲ್ಲೇ ಕೂರು, ಬರಬೇಡ ಅಂತ. ಹೌದು,
ಸೊ ಇದು ಇದನ್ನ ನಾವು ಸುಮಾರು ಎಷ್ಟು ಅಥರ್ವ ಹುಟ್ಟೋದಕ್ಕಿಂತ ಮುಂಚೆ ಇಂದನೂ ನಾವು ಹೋಗ್ತಾ ಇದ್ವಿ. ಆ ದೇವಸ್ಥಾನದ ಬಗ್ಗೆ ನಮಗೆ ಗೊತ್ತು. ನಮ್ಮ ಅಕ್ಕ ಅವಳು ಪ್ರೆಗ್ನೆನ್ಸಿಯಲ್ಲೂ ಕೂಡ ಹೋಗಿದ್ಲಂತೆ. ಸೊ ನಾನು
ನಾನು ತುಂಬ ಸಲ ಹೋಗಿದ್ದೆ, ಬಿಫೋರ್ ಮ್ಯಾರೇಜ್ ತುಂಬ ಸಲ ಹೋಗಿದ್ದೀನಿ ನಾನು.
ಹೌದಾ,
ಹ್ಞೂ,
ಅಥರ್ವನ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಒಂದು ಕಾನ್ಸೆಪ್ಟ್ ಇತ್ತು. ಅದೇನಂತಂದರೆ ನನಗೆ ಫಸ್ಟು ಬಾಯ್ ಬೇಬಿನೇ ಬೇಕು ಅಂತ. ರೀಸನ್ ಏನು ಅಂತಂದರೆ ನಮ್ಮ ಡ್ಯಾಡಿ ಮತ್ತೆ ಹುಟ್ಟು ಬರ್ತಾರೆ, ಆ ಥರ ಏನೋ ಒಂದು ಫೀಲಿಂಗು.
ಅವಾಗ ಎತ್ತಿದ್ದೆ ಆ್ಯಕ್ಚುಲಿ ನಾನು ಅವಾಗ.
ಹ್ಞೂ ಸೊ ಅವಾಗಲೂ ಕೂಡ ಅದನ್ನು ನಾವು ಮನಸ್ಸಲ್ಲಿ ಅಂದ್ಕೊಂಡು, ಸೊ ನಮಗೆ ಬಾಯ್ ಬೇಬಿ ಆಗುತ್ತೆ ಅಂತ ಅಂದರೆ ಗಣೇಶ ಬರಲಿ ಅಂತ ಅಂದ್ಬಿಟ್ಟಿದ್ದಾಗ ಗಣೇಶ ಬಂತು. ಮತ್ತು ನೆಕ್ಸ್ಟು ಆಗುತ್ತೆ ಅಂದರೆ ಬರೋದು ಬೇಡ ಅಂತ ಅಂದ್ಕೊಂಡು ಇದು ಮಾಡಿದಾಗ ಅದು ನೆಕ್ಸ್ಟು ಬರಲಿಲ್ಲ. ಅದು ಒಂದು ಅದು ಒಂದು ಟ್ರೂ ಆಯಿತು. ಅದಾದಮೇಲೆ ನಾವು ಬೇರೆ ಕೆಲಸಗಳಿಗೂ ಕೂಡ ನಾವು ಅಲ್ಲಿ ಹೋಗಿದ್ವಿ, ಅದು ಕೂಡ ನಿಜ ಆಯಿತು. ಅದಾದಮೇಲೆ ಈಗ ರೀಸೆಂಟಾಗಿ ನಿಮ್ಗೆ ಗೊತ್ತಿದೆ ಸೆಕೆಂಡ್ ಪ್ರೆಗ್ನೆನ್ಸಿಲಿ ನಾನು ಏನು ಕೇಳಿರ್ಬೋದು ಅಂತ ಅಂದ್ಬಿಟ್ಟು. ಸೊ ಆ ವಿಷಯವಾಗಿ ನಾವು ಕೇಳ್ಕೊಂಡಾಗ್ಲೂ ಕೂಡ ಸೊ ನಿಮ್ಗೆ ಈಗ ರಿಸಲ್ಟ್ ಏನಾಗಿದೆ ಅದು ನೋಡಿ ಗೊತ್ತಾಗಿರುತ್ತೆ ಏನಾಗಿರುತ್ತೆ ಅಂದ್ಬಿಟ್ಟು. ಸೊ ಅದು ತುಂಬಾ ಟ್ರೂ ಅನಿಸ್ತು. ಸೊ ನಮ್ಮ ಕೆಲಸ ಆಗುತ್ತೆ ಅಂತಂದರೆ ಗಣೇಶ ಬರುತ್ತೆ, ನಮ್ಮ ಕೆಲಸ ಆಗೋದಿಲ್ಲ ಅಂತ ಅಂದರೆ ನೀವು ಮೊದಲನೇ ಸಲ ಎತ್ತುತ್ತೀರಲ್ಲ ಆವಾಗಲೇ ಬರೋದೇ ಇಲ್ಲ ಗಣೇಶ.
ಬರೋದು.
ಸೊ ಇದು ಸೊ ನಿಮ್ಗೆ ಯಾರಿಗಾದ್ರೂ
ಆಮೇಲೆ ಇನ್ನೊಂದು ಹೇಳ್ತೀನಿ, ಅದು ಸೆಕೆಂಡ್ ರೌಂಡು ಅಲ್ಲೇ ಕುತ್ಕೊಂಡ್ರೆ ಅದು ಇಮಿಡಿಯೇಟ್ ರಿಸಲ್ಟು. ಅಕಸ್ಮಾತ್ ಸೆಕೆಂಡ್ ರೌಂಡು ಅಕಸ್ಮಾತ್ ಬಂದ್ಬಿಡ್ತು ಅಂದರೆ ನಿಮ್ಮ ಕೆಲಸ ಡಿಲೇ ಆಗುತ್ತೆ ಅಂತ ಹೇಳ್ತಾರೆ.
ಡಿಲೇ ಆಗುತ್ತೆ.
ಹ್ಞೂ ಅಂದ್ಕೊಂಡಿದ್ದು.
ಸುಮ್ಮನಿರು ಮಗ್ನೆ. ಸೊ ಈ ಥರ ಇದೆ ಆ ದೇವಸ್ಥಾನದ್ದು.
ಆ್ಯಕ್ಚುಲಿ ಏನಂದರೆ ಅದು ಗಣೇಶ ಇದಿರುತ್ತೆ, ವೇ ವೆಯ್ಟ್ ಇರುತ್ತೆ, ಅಷ್ಟು ಹೂ ಥರ ಬರುತ್ತೆ ಅಂದರೆ ಅಲ್ಲೇ ಗೊತ್ತಾಗುತ್ತೆ ನಮಗೆ.
ಪಾಪು ಹ್ಮ್
ಅದು ಅಷ್ಟು ವೆಯ್ಟ್ ಇರೋದು ಹಿಂಗೆ ಎತ್ತುತ್ತಿದ್ದಂಗೆ ಹೂವಾಗಿ ಬಂದು ಅಂದರೆ ನಮ್ಮ ಕೆಲಸ ಅಷ್ಟು ಈಸಿಯಾಗಿ ಆಗುತ್ತೆ ಅನ್ನೋದಾದರೆ ಹೂ ಥರ ಬಂದ್ಬಿಡುತ್ತೆ.
ಸೊ ತುಂಬ ಜನ, ಒಂದು ನಿಮಿಷ ಇಟ್ಕೊಳ್ಳಿ ನವೀನ್, ತುಂಬ ಜನ ಅದು ಇದು ಕೆಲಸಗಳು ಆಗಬೇಕು, ಈಗ ಬಿಸ್ನೆಸ್ ಮಾಡೋರು ಇರ್ಬೋದು ಅಥವಾ ಇದೇ ಥರ ಯಾವುದೋ ಏನೋ ಅಂದ್ಕೊಂಡಿರ್ತೀರ, ನಿಮ್ಮ ಮನಸ್ಸಲ್ಲಿ ಗೊಂದಲಗಳಿರುತ್ತೆ ಆ ಕೆಲಸ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಸೊ ಹಾಗಿದ್ದಾಗ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಒಂದ್ಸಲ, ಮತ್ತು ಗಣೇಶನ್ನು ಕೂಡ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಕೈಲಿ ನಾವು ಅಂದ್ಕೊಂಡಿದ್ದ ಕೆಲಸ ಆದರೆ ನಮ್ಮ ಕೈಲಾಗಿದ್ದ ಸೇವೆನ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡು ಮಾಡಿಕೊಂಡ್ರೆ ಅಲ್ಲಿ ಒಳ್ಳೇದಾಗುತ್ತೆ ಅನ್ನೋದು. ಸೊ ನಮಗೂ ಅದು ಎಕ್ಸ್ಪೀರಿಯನ್ಸ್ ಆಗಿದೆ ನಿಜ.
ಆಮೇಲೆ
ನಿಮ್ಮ ಕೆಲಸ ಆಗುತ್ತೆ ಅಂದರೆ ಬಂದ್ಬಿಡುತ್ತೆ, ಅದಿಲ್ಲ ಆಗಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಬರಲ್ಲ. ಸೊ ಅದು ಒಂದು ಸೂಚನೆ ನಮಗೆ ಗೊತ್ತಾಗಿತ್ತು, ನಮ್ಗೆ ಯಾವ ಬೇಬಿ ಆಗ್ಬೋದು ಅನ್ನೋದು.
ಇನ್ನೊಂದೇನಪ್ಪ ಅಂದರೆ ಈ ದೇವಸ್ಥಾನಗಳೆಲ್ಲ ಇತಿಹಾಸ ಪ್ರಸಿದ್ಧಿ ಇರುವಂಥದ್ದು, ಆದರೆ ಅಷ್ಟು ರಶ್ ಏನಿರಲ್ಲ ದೇವಸ್ಥಾನ ಅಲ್ವಾ ರಮ್ಯಾ?
ಹ್ಞೂ
ತುಂಬ ಯಾವುದೋ ಒಂದು ಟೈಮಲ್ಲಿ ರಶ್ ಇರುತ್ತೆ, ಎಲ್ಲ ಟೈಮಲ್ಲೂ ಏನು ರಶ್ ಇರಲ್ಲ, ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ನಾವು ಹೋದಾಗೆಲ್ಲ ಆ್ಯಕ್ಚುಲಿ ಮಾರ್ನಿಂಗ್ ಟೈಮೇ ಹೋಗಿದ್ದೀವಿ, ಒಂದು ನೈನ್ ತರ್ಟಿ ಟೆನ್ ಲೆವೆನ್ ಆ ಥರ.
ಬೇಗ ಹೊರಟ್ಬಿಡ್ತೀವಿ.
ಹ್ಞೂ
ನಂಗೆ ಈಗಲೂ ಹೋಗ್ಬೇಕಂತ ಅನಿಸ್ತಿರುತ್ತೆ, ಸದ್ಯಕ್ಕೆ ಎಲ್ಲೂ ಹೋಗಂಗಿಲ್ಲ. ಬಟ್ ಏನೋ ನಂಗೆ ಇತ್ತೀಚೆಗೆ ದೇವಸ್ಥಾನಗಳು ಶಿರಡಿಗೆ ಹೋಗ್ಬೇಕು, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬೇಕನ್ನೋ ತುಂಬ ಮನ್ಸಿಗೆ ಬರ್ತಾ ಇದೆ. ಬಟ್ ಈಗಿರೋ ಸಿಚುಯೇಷನಲ್ಲಿ ಎಲ್ಲಿ, ಅಟ್ಲೀಸ್ಟ್ ಇನ್ನು ಸ್ವಲ್ಪ ದಿನ ಆದಮೇಲೆ ಮಂಡ್ಯ ಸಾಯಿಬಾಬಾ ದೇವಸ್ಥಾನ ಇದೆಯಲ್ಲ ಅಲ್ಲಾದರೂ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಮತ್ತು ಇನ್ನೊಂದು ನಂದು ನಂದು ದೊಡ್ಡ ಡ್ರೀಮ್ ಇದೆ ಫ್ರೆಂಡ್ಸ್, ನನಗೆ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗಬೇಕು, ನನಗೆ ಸಿಲ್ವರ್ ಪ್ಲೇ ಬಟನ್ ತೊಗೊಬೇಕು, ಅದನ್ನು ನಾನು ಬಾಬಾ ಟೆಂಪಲಲ್ಲಿ ಓಪನ್ ಮಾಡಬೇಕು ಅನ್ನೋದು ಕನಸಿದೆ.
ದೇವಸ್ಥಾನದಲ್ಲೇ ಓಪನ್ ಮಾಡಬೇಕು,
ನೋಡೋಣ ಅದು ಆಸೆ ಯಾವಾಗ ಈಡೇರುತ್ತೆ ಅಂತ. ಸೊ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸಪೋರ್ಟ್ ಮಾಡ್ತಾ ಇದ್ದೀರಾ. ಈಗ ನಮ್ಮ ಕಡೆಯಿಂದನೇ ವೀಡಿಯೋಸ್ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ವೀಡಿಯೋಸ್ ವ್ಲಾಗ್ ಮಾಡೋಕ್ಕೆ ಆಗ್ತಾ ಇಲ್ಲ.
ಮಾಡ್ಲಿಕ್ಕಾಗ್ತಿಲ್ಲ.
ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆದಷ್ಟು ವ್ಲಾಗ್ ಅಪ್ಲೋಡ್ ಮಾಡಿದ ದಿನ ದಯವಿಟ್ಟು ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮಗೂ ವಿಡಿಯೋ ಮಾಡೋದಕ್ಕೆ ಆಸೆ, ಬಟ್ ಪರಿಸ್ಥಿತಿ ಸಪೋರ್ಟ್ ಮಾಡ್ತಾ ಇಲ್ಲ.
ಸೊ ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡೋಣ. ಹಾಂ, ಫಸ್ಟು ನನಗೆ ಚೆನ್ನಾಗಿ ನಿದ್ರೆ ಮಾಡಬೇಕು, ನನಗೆ ನಿದ್ರೆ ಆಗಬೇಕು.
ಒಟ್ಟಲ್ಲಿ ಒಂದು ಮೂರು ತಿಂಗಳಾದ್ಮೇಲಂತೂ ರೆಗ್ಯುಲರ್ ಆಗಿ ಒಳ್ಳೊಳ್ಳೆ ಕಂಟೆಂಟ್ ಕೊಡೋದಕ್ಕೆ ನಾವು ಟ್ರೈ ಮಾಡ್ತೀವಿ. ಆದಷ್ಟು ಇವಾಗ ಇಬ್ಬರು ಅಂದ್ಕೊಂಡಿದ್ದೀವಿ ಮೈಸೂರಿನ ವಿಶೇಷತೆಗಳ ಬಗ್ಗೆ ಅಥವಾ
ನಮ್ಮದು ಒಂದಷ್ಟು ಐಡಿಯಾಸ್ ಇದೆ.
ಹ್ಞೂ ಇದೆ.
ಈಗ ನೋಡಿ, ಒಂದು ದೇವಸ್ಥಾನದ ಬಗ್ಗೆ ಅಂದರೆ ನಮಗೆ ಅನುಭವ ಆಗಿದ್ದು ಇವತ್ತು ನಾನು ಯಾಕೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ ಅಂದರೆ, ತುಂಬ ಜನಕ್ಕೆ ಈ ಥರದ್ದೇನೋ ಅನುಕೂಲ ಆಗ್ಬೋದು.
ಹ್ಞೂ
ಗರ್ಗೇಶ್ವರ ಅದು ಅಡ್ರೆಸ್ ನೀಟಾಗಿ ಹೇಳ್ಬಿಡಿ, ಕೆಲವು ಮತ್ತೆ ಕಮೆಂಟ್ ಮಾಡ್ತಾರೆ ಅಡ್ರೆಸ್ ಹೇಳಿ ಅಂತ ಅಂದ್ಬಿಟ್ಟು.
ಏನಾಗುತ್ತೆ ಗೊತ್ತಾ, ಈಗ ಮೈಸೂರಿಂದ ಟಿ ನರಸೀಪುರಕ್ಕೆ ಹೋಗೋ ರೋಡಲ್ಲಿ ಟಿ ನರಸೀಪುರ ಸಿಗೋಕ್ಕಿಂತ ಮುಂಚೆನೇ ಊರು ಸಿಗುತ್ತೆ ಗರ್ಗೇಶ್ವರಿ ಅಂತ. ಅಲ್ಲೇ ಅಲ್ಲಿ ಯಾರನ್ನ ಬೇಕಾದರೂ ಕೇಳಿದ್ರೆ ಹೇಳ್ತಾರೆ, ತುಂಬ ಫೇಮಸ್ ಇರೋ ದೇವಸ್ಥಾನ ಅದು. ಮೇಯ್ನ್ ರೋಡಲ್ಲೇ ಮೇಯ್ನ್ ರೋಡಲ್ಲೇ ವಿ ವಿ ಶೇಪಲ್ಲಿ ಒಂದು ರೋಡ್ ಸಿಗುತ್ತೆ. ರೈಟ್ಗೆ ಹೋದರೆ ಟಿ ನರಸೀಪುರ ಹೋಗುತ್ತೆ, ಲೆಫ್ಟ್ಗೆ ಊರೊಳಗೆ ಹೋಗಬೇಕು. ಊರೊಳಗೆ ಹೋದರೆ ಒಂದು ಗೌರ್ಮೆಂಟ್ ಸ್ಕೂಲ್ ಸಿಗುತ್ತೆ. ಸ್ಕೂಲ್ ಕಾಂಪೌಂಡ್ ಪಕ್ಕದಲ್ಲೇ ಒಳಗೆ ಹೋದರೆ ಅಲ್ಲೇ ಇದೆ ದೇವಸ್ಥಾನ.
ಸೊ ನಿಮ್ಗೆ ಯಾವುದೇ ಕೆಲಸ ಇರ್ಬೋದು.
ಇಲ್ಲಾಂದರೆ ನೀವು ಏನು ಮ್ಯಾಪಲ್ಲಿ ಗರ್ಗೇಶ್ವರಿ ಅಂತ ಹಾಕೊಳ್ಳಿ, ಗ ಗರ್ಗೇಶ್ವರಿ ಅಂತ ಲೊಕೇಶನ್ ಹಾಕ್ಕೊಂಡ್ರೆ ಸ್ಟ್ರೇಟ್ ದೇವಸ್ಥಾನದ ಹತ್ರ ಕರ್ಕೊಂಡು.
ಸೊ ಅದನ್ನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ನಾನು ನನ್ನ ಸಬ್ಸ್ಕ್ರೈಬರ್ಸ್ ಹತ್ರ.
ಆ್ಯಕ್ಚುಲಿ ಅದು ಹೊರ್ಗಡೆ ಅರ್ಧನಾರೀಶ್ವರ ದೇವಸ್ಥಾನ ಅಲ್ವಾ ಅದು? ಒಂದು ಕಡೆ ಒಂದು ಕಡೆ ಶಿವ, ಒಂದು ಕಡೆ ಪಾರ್ವತಿ.
ಹ್ಞೂ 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 ಸೊ ತುಂಬ ದಿನದಿಂದ ಅನ್ಕೋತಾ ಇದ್ದೆ ನಾನು, ಇದು ನನ್ನ ಸಬ್ಸ್ಕ್ರೈಬರ್ಸು ಮತ್ತು ವ್ಯೂವರ್ಸ್ ಹತ್ರ ಶೇರ್ ಮಾಡ್ಕೋಬೇಕು ಈ ದೇವಸ್ಥಾನದ ಬಗ್ಗೆ ಅಂತ ಅಂದ್ಬಿಟ್ಟು. ಹೇಳೋಕ್ಕೆ ಆಗಿರಲಿಲ್ಲ, ನಾನು ಮರ್ತೋಗ್ಬಿಡ್ತಿದ್ದೆ. ಇವತ್ತು ಇವತ್ತು ಆ ದೇವಸ್ಥಾನದ ಬಗ್ಗೆ ಯಾಕೆ ಹೇಳ್ಬಾರ್ದು? ಇವತ್ತೇನೋ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ನಾನು ಶಿವಂಗೆ ಮಾತಾಡ್ತಾ ಇದ್ವಿ. ಅಂದರೆ ಅವನು ಕೂಡ ಲಾಸ್ಟ್ ಟೈಮ್ ನಾವು ದೇವಸ್ಥಾನಕ್ಕೆ ಹೋದಾಗ ಅವನು ಗಣೇಶ, ಅವನ ಮನಸ್ಸಲ್ಲೇನೋ ಒಂದು
ಏನಪ್ಪ, ಹ್ಞೂ ಯಾವಾಗಲೂ ಒಂದ್ಸಲ ನಾವು ಹೋದ್ವಿ, ವಾಪಸ್ ಬಂದ್ಬಿಟ್ವಿ. ಅವತ್ತು ಎತ್ತದಿರಲಿಲ್ಲ ಗಣೇಶನ ಅದ.
ಒಂದೇ ವೀಕ್ ಡೇಸಲ್ಲಿ ನಾನು ಹೇಳಿದ್ದು ನಿಮಗೆ.
ಹ್ಞೂ ವೀಕ್ ಡೇಸಲ್ಲಿ ಆಮೇಲೆ ಹೋದ್ವಿ, ಹೋದ್ಮೇಲೆ ಹ್ಞೂ
ಹ್ಞೂ ವೀಕೆಂಡ್ ಸಂಡೇಲಿ ಇರುತ್ತೆ, ಸಂಡೇ ಇರುತ್ತೆ, ಪಕ್ಕ ಸಂಡೇ ಇರುತ್ತೆ. ಆಮೇಲೆ ಅವನು ಆಯಿತು, ನಾನು ಅಂದ್ಕೊಂಡಿದ್ದಂಗೆ ಕೆಲಸ ಆಯಿತು, ಹೋಗ್ಬಿಟ್ಟು ಬರಬೇಕು ಅಂತ, ಹೋಗೋಣ.
ನಮಗಂತೂ ನಿಯರ್ ಒಂದು ಫಿಫ್ಟೀನ್ ಟು ಏಯ್ಟೀನ್ ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ.
ಹ್ಞೂ
ಒಂದು ಹಾಫ್ ಆನ್ ಅವರ್ ಜರ್ನಿ,
ಹೌದು, ಬೇಗ ಹೋಗಿ ಬೇಗ ಬರ್ಬೋದು.
ಬೇಗ ಬರ್ಬೋದು.
ಹ್ಞೂ ಸೊ ಆ ದೇವಸ್ಥಾನದ ಬಗ್ಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಹೇಳಿದೆ. ಈಗ ಊಟ ಮಾಡಬೇಕು, ಊಟ ಮಾಡ್ಬಿಟ್ಟು ಮತ್ತೆ ಮಲ್ಕೊಳ್ಳೋದೆ. ನಿದ್ದೆ ಮಾಡು, ಊಟ ಮಾಡು, ಮಗು ನೋಡ್ಕೊ, ಇದೆ ರುಟೀನ್ ಸ್ವಲ್ಪ ದಿನದ ತನಕ.
ಮಲ್ಕೊ. ಇನ್ನು ಈಗ ಒಂದೂವರೆ ತಿಂಗಳು ಆಗ್ತಾ ಬಂತು. ಇನ್ನು
ವ್ಯಾಕ್ಸಿನೇಷನ್, ಅವನಿಗೆ ವ್ಯಾಕ್ಸಿನೇಷನ್ ಅಂದರೆ ನನಗೇ ಚಿಂತೆ ಆಗುತ್ತೆ ಇಲ್ಲಿ, ಅಪ್ಪ. ಮತ್ತೆ
ಅದೇ ಆ್ಯಕ್ಚುಲಿ ಏನಂತ ಅಂದರೆ ಮಗುಗೆ ನೋವು ಬರೋ ಥರನೂ ಇದೆ, ಬರದೇ ಇರೋ ಥರನೂ ಇದೆ, ಎರಡು ಥರ ಇದೆ.
ಪೇನ್ ಪೇನ್ಲೆಸ್ ಎರಡು ಥರ ಇರುತ್ತೆ, ನೋಡೋಣ ಯಾವುದು.
ಆ್ಯಕ್ಚುಲಿ ಪೇಯ್ನು ಪೇಯ್ನ್ಲೆಸ್ಸು ಅಮೌಂಟ್ ಡಿಫ್ರೆನ್ಸ್ ಇರುತ್ತೆ ಪ್ರೈವೇಟಲ್ಲಿ.
ಪ್ರೈವೇಟಲ್ಲಾದರೆ, ಗೌರ್ನಮೆಂಟಲ್ಲಾದರೆ ಫ್ರೀ ಇರುತ್ತೆ,
ನನ್ನ ನಮಗೆ ಗೌರ್ಮೆಂಟ್ಗೆ ಮನೆಗೆ ಸರ್ವೆಗೆ ಬಂದಿದ್ದರು, ಅವರು ಅಂತಾರೆ ಆ್ಯಕ್ಚುಲಿ ಪೇಯ್ನ್ ಇರೋದೇ ಕೊಡಿಸಿ, ಆ್ಯಕ್ಚುಲಿ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತ ಹೇಳ್ತಾರೆ.
ಜಾಸ್ತಿ ಇಮ್ಯುನಿಟಿ ಇರುವಂಥದ್ದು ಅಂತಾರೆ.
ಅದೆಷ್ಟರ ಮಟ್ಟಿಗೆ ಸರಿ ಅಂತ ನನಗೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ನೀವೇ
ಒಂದು ಕಡೆ ನಮ್ಗೆ ಏನು ಅನ್ಸುತ್ತೆ ಅಂದರೆ, ಅಯ್ಯೋ ಪಾಪ ಮಗುಗೆ ಯಾಕೆ ನೋವು ಆಗ್ಬೇಕು, ಪೇನ್ಲೆಸ್ಸೇ ಕೊಡಿಸ್ಬಿಡೋಣ ಅಂತ ಅನ್ಸುತ್ತೆ.
ಅಂತ ಅನಿಸುತ್ತೆ.
ಬಟ್ ಅವ್ರೇನೋ ಹಾಗೆ ಹೇಳಿದ್ರು, ಆಗ ಅವ್ರು ಹೇಳಾದ್ಮೇಲೆ ನಾವೇ ಕನ್ಫ್ಯೂಷನಲ್ಲಿ ಇದ್ದೀವಿ, ಏನು ಮಾಡೋದು ಅಂತ ಅಂದ್ಬಿಟ್ಟು. ನೋಡೋಣ.
ದುಡ್ಡು ಕೊಟ್ಟು ಯಾಕೆ ಕೊಡಿಸ್ತೀರಾ, ಇಲ್ಲೇ ಕೊಡಿಸಿ ಗೌರ್ಮೆಂಟಲ್ಲೇ, ಪೇಯ್ನ್ ಆದರೂ ಪರವಾಗಿಲ್ಲ ಹಾಗೆ ಹೀಗೆ ಅಂತ ಅವರು ಸಜೆಷನ್ನು.
ಕೆಲವೊಂದು ವ್ಯಾಕ್ಸಿನೇಷನ್ ಗೌರ್ನಮೆಂಟಲ್ಲಿ ಇರಲ್ಲ ಅನಿಸುತ್ತೆ, ಕೆಲವೊಂದು ಇರಲ್ಲ.
ಹ್ಞೂ ಕೆಲವೊಂದಿರಲ್ಲ. ಹ್ಞೂ
ಹ್ಞೂ ನೋಡೋಣ.
ಅದು ಇದೇನು ವ್ಯಾಕ್ಸಿನೇಷನ್ ಹಾಕ್ಸ್ಬೇಕು, ಅದೊಂದು ಡಿಸೈಡ್ ಆಗಬೇಕು. ನಾವು ಅವತ್ತು ಡಾಕ್ಟರ್ ಹಿಂಗೆ ಎಕ್ಸ್ಪ್ಲೈನ್ ಮಾಡಿದಾಗ ಏ ಪೇನ್ಲೆಸ್ ಇರಲಿ ಬಿಡು ಅಂತ ಅನ್ಕೊಂಡು ಬಂದ್ವಿ ಮನೆಗೆ. ಆಮೇಲೆ ಯಾವಾಗ ಸಿಸ್ಟ್ರು ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೇಳಿದ್ರು, ಆಗ ಯೋಚನೆ ಮಾಡ್ತಾ ಇದೀವಿ ಏನು ಮಾಡೋದು ಅಂತ ಅಂದ್ಬಿಟ್ಟು. ಸೊ ನಿಮ್ಗೇನಾದರೂ ಅನುಭವ ಆಗಿದ್ದರೆ ಪೇನ್ಲೆಸ್ಗೂ ಮತ್ತು ಪೇನ್ಗೂ ಡಿಫ್ರೆನ್ಸ್ ಇದೆ, ಅಂದರೆ ನೋವಿರುತ್ತೆ ನೋವಿರಲ್ಲ ಅನ್ನೋದು ಮಾತ್ರ ಅಲ್ಲ. ಹೌದು, ಇಮ್ಯುನಿಟಿ ಕಡಿಮೆ ಇರುತ್ತೆ ಪೇನ್ಲೆಸ್ಸಲ್ಲಿ, ಪೇಯ್ನ್ ಇರೋವಂಥದ್ದನ್ನೇ ಕೊಡಿಸಿ ಅಂತ ಹೇಳ್ತೀರಾ ಅಥವಾ ಆ ಥರ ಏನೂ ಡಿಫ್ರೆನ್ಸ್ ಇರಲ್ಲ, ಅದು ಪೇನ್ಲೆಸ್ಸೇ ಕೊಡಿಸಿ ಅಂತೀರಾ?
ನಾವು ರಮ್ಯಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಅವ್ರು ಹೇಳಿದಾಗ ಏನು ಡಿಫ್ರೆನ್ಸ್ ಇರಲ್ಲ, ಪೇಯ್ನ್ ಇರುತ್ತೆ ಪೇಯ್ನ್ ಇರಲ್ಲ, ಅದು ಬಿಟ್ಟರೆ ಇನ್ನೆಲ್ಲ ಸೇಮ್, ಡೋಸೇಜ್ ಎಲ್ಲ ಸೇಮ್ ಇರುತ್ತೆ, ಎಫೆಕ್ಟಿವ್ ಸೇಮ್ ಇರುತ್ತೆ ಅಂತ ಹೇಳಿದರು ಡಾಕ್ಟ್ರು.
ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಲ್ಲ, ಅದೇನೋ ಒಂದು ಇನ್ನೊಂದು ಹೇಳಿದ್ರು ಅನ್ಸುತ್ತೆ.
ಏನು
ಅಥರ್ವ ಪಾಪ ಇದ್ದಾನೆ.
ಹಾಗೆ ಹೇಳಿದ್ರು ಒಟ್ಟಿನಲ್ಲಿ ಗೊತ್ತಿಲ್ಲ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ದರೆ ಯಾರಾದರೂ ನಮಗೆ ಕಾಮೆಂಟ್ ಮಾಡಿ.
ಸೊ ಎಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Thank you.